ಪೆಟ್ರೋಲ್ ರೇಟ್ ನೂರು ರೂಪಾಯಿ ಗಡಿ ದಾಟಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲ ಕಡಿಮೆ ಇದ್ದರೂ ಕೂಡ ಪೆಟ್ರೋಲ್ ರೇಟ್ ನೂರು ರೂಪಾಯಿ ಬೆಲೆ ಆಗಿದೆ. ಭಾರತದಲ್ಲಿ ಎಲ್ಲ ರಾಜ್ಯದಲ್ಲೂ ಒಂದೇ ರೀತಿಯ ಈ ಪೆಟ್ರೋಲ್ ಬೆಲೆ ಇರೋದಿಲ್ಲ. ರಾಜ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಇರುತ್ತೆ. ಹಾಗಂತ ಬೇರೆ ದೇಶಗಳಲ್ಲೂ ಕೂಡ ಪೆಟ್ರೋಲ್ ರೇಟ್ ತುಂಬ ಜಾಸ್ತಿನೂ ಇದೆ, ತುಂಬ ಕಡಿಮೆ ಅಂದರೆ ಆರು ರೂಪಾಯಿನೂ ಇದೆ. ಉದಾಹರಣೆಗೆ ಇರಾನ್. ಕಚ್ಚಾ ತೈಲ ಕ್ರೂಡ್ ಆಯಿಲ್ ಕಡಿಮೆ ಇದ್ದರೂ ಕೂಡ ಯಾಕೆ ಇಷ್ಟು ರೇಟು ಜಾಸ್ತಿ ಆಗಿದೆ ಅಂತ ಅಂದರೆ, ಕಚ್ಚಾ ತೈಲದ ಬೆಲೆ ಜಾಸ್ತಿ ಆದರೆ ಪೆಟ್ರೋಲ್ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಕಚ್ಚಾ ತೈಲದ ಬೆಲೆ ಕಡಿಮೆ ಆದರೆ ಪೆಟ್ರೋಲ್ ರೇಟು ಕೂಡ ಕಡಿಮೆ ಆಗುತ್ತೆ. ಆದರೆ ಯಾಕೆ ಆಗುವುದಿಲ್ಲ ಅಂತ ಅಂದರೆ, ಭಾರತದಲ್ಲಿ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಕೇಂದ್ರಾಡಳಿತ ಪ್ರದೇಶದಲ್ಲೂ ಕೂಡ ಬೇರೆ ಬೇರೆ ರೀತಿಯ ಪೆಟ್ರೋಲ್ ಬೆಲೆ ಇದೆ. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆ, ಕ್ರೂಡ್ ಆಯಿಲ್ನ ಬೆಲೆ, ಅದರ ಪ್ರೈಸ್ ಅರವತ್ತೈದು ಡಾಲರ್ ಆಗಿತ್ತು ಒಂದು ಬ್ಯಾರಲ್ಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ. ಅವತ್ತು ಒಂದು ಡಾಲರ್ಗೆ ಎಪ್ಪತ್ತೊಂದು ರೂಪಾಯಿ ಇತ್ತು. ಭಾರತದಲ್ಲಿ ಕಂಪೇರ್ ಮಾಡಬೇಕು ಅಂತಂದರೆ ಒಂದು ಟೋಟಲ್ಲು ಅರವತ್ತೈದು ಡಾಲರ್ಗೆ ಎಪ್ಪತ್ತೊಂದು ರೂಪಾಯಿ ಅಂದರೆ ಎಪ್ಪತ್ತೊಂದು ಇಂಟು ಅರವತ್ತೈದು ಟೋಟಲ್ ನಾಲ್ಕು ಸಾವಿರದ ಆರುನೂರ ಹದಿನೈದು ರೂಪಾಯಿ ಒಂದು ಬ್ಯಾರೆಲ್ಗಾಗುತ್ತೆ ಭಾರತದಲ್ಲಿ. ನಾಲ್ಕು ಸಾವಿರದ ಆರುನೂರ ಹದಿನೈದು ಒಂದು ಬ್ಯಾರೆಲ್ಗೆ. ಒಂದು ಬ್ಯಾರೆಲಲ್ಲಿ ನೂರ ಐವತ್ತೊಂಬತ್ತು ಲೀಟರ್ ಇರುತ್ತೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಲೀಟರ್ ಕಚ್ಚಾ ತೈಲದ ಬೆಲೆ ಇಪ್ಪತ್ತೊಂಬತ್ತು ರೂಪಾಯಿ ಆಗಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಭಾರತದಲ್ಲಿ ಪೆಟ್ರೋಲ್ ಬೆಲೆ ಸರಿಸುಮಾರು ಎಪ್ಪತ್ತೆರಡು ರೂಪಾಯಿ ಎಪ್ಪತ್ತ್ಮೂರು ರೂಪಾಯಿ ಇರುತ್ತೆ. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆ ಸರಿಸುಮಾರು ಅರವತ್ತು ಡಾಲರ್, ಅಂದರೆ ಒಂದು ಬ್ಯಾರೆಲ್ಗೆ ಅರವತ್ತು ಡಾಲರ್. ಈಗ ಬ್ಯಾರ ಒಂದು ಬ್ಯಾರೆಲ್ಗೆ ನೂರ ಐವತ್ತೊಂಬತ್ತು ಲೀಟರ್ ಇರುತ್ತೆ. ಭಾರತದ ರೂಪಾಯಿಯಲ್ಲಿ ಕಚ್ಚಾ ತೈಲದ ಬೆಲೆ ಇಪ್ಪತ್ತೇಳು ರೂಪಾಯಿ ಅಂದಾಜು ಸರಿಸುಮಾರು ಇಪ್ಪತ್ತೇಳು ರೂಪಾಯಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕಚ್ಚಾ ತೈಲ ಇಪ್ಪತ್ತೊಂಬತ್ತು ರೂಪಾಯಿಗೆ ಸಿಗ್ತಿತ್ತು. ಈಗ ಅಂದಾಜು ಮೂವತ್ತೊಂಬತ್ತು ರೂಪಾಯಿ. ಹಾಗಾಗಿ ಹೆಚ್ಚು ಕಡಿಮೆ ಆಗುತ್ತೆ ರೇಟು. ಇಷ್ಟಾದರೂ ಕೂಡ ಪೆಟ್ರೋಲ್ ಬೆಲೆ ಕಡಿಮೆ ಆಗಲ್ಲ, ಭಾರತದಲ್ಲಿ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಕಾರಣ ಯಾಕಂದರೆ ಮೊದಲಿಗೆ ರಿಫೈನರಿ ಪ್ರೊಸೆಸಿಂಗ್, ಕಚ್ಚಾ ತೈಲವನ್ನು ನಾವು ಅಂತಾರಾಷ್ಟ್ರೀಯ ಮಟ್ಟದಿಂದ ತೆಗೆಯುತ್ತೇವಲ್ಲ, ಅದನ್ನು ಹಾಗೆ ಯೂಸ್ ಮಾಡೋದಕ್ಕೆ ಆಗಲ್ಲ. ಮೊದಲಿಗೆ ಅದನ್ನು ರಿಫೈನರಿ ಪ್ರೊಸೆಸಿಂಗನ್ನು ಮಾಡಬೇಕಾಗುತ್ತೆ. ಈ ಸಂಸ್ಕರಣೆಯನ್ನು ಮಾಡುವುದಕ್ಕೆ ಒಂದು ಲೀಟರ್ಗೆ ನಾಲ್ಕು ರೂಪಾಯಿ ಅಂದಾಜು, ನಾಲ್ಕು ರೂಪಾಯಿ ಎಂಬತ್ನಾಲ್ಕು ಪೈಸೆ ಈ ಥರ ಖರ್ಚಾಗುತ್ತೆ. ಈ ಖರ್ಚಾಗಿದ್ದು ನಾಲ್ಕು ರೂಪಾಯಿ ಎಂಬತ್ನಾಲ್ಕು ಪೈಸೆ ಕೂಡ ಕಚ್ಚಾ ತೈಲಕ್ಕೆ ಸೇರಿಕೊಳ್ಳುತ್ತೆ. ಈ ಅಮೌಂಟು ಕೂಡ ಪೆಟ್ರೋಲ್ ರೇಟ್ಗೆ ಸೇರಿಕೊಳ್ಳುತ್ತೆ. ಎರಡನೇದಾಗಿ ಎಕ್ಸೈಸ್ ಡ್ಯೂಟಿ, ಅಬಕಾರಿ ಸುಂಕ. ಕೇಂದ್ರ ಸರ್ಕಾರದಿಂದ ಅಬಕಾರಿ ಸುಂಕವನ್ನು ಕೂಡ ಇದಕ್ಕೆ ಹಾಕ್ತಾರೆ. ಕೇಂದ್ರ ಸರ್ಕಾರದಿಂದ ಹಾಕಿದ ಈ ಅಬಕಾರಿ ಸುಂಕ ಫಿಕ್ಸ್ ಆಗಿ ಇರೋದಿಲ್ಲ, ಸಮಯಕ್ಕೆ ತಕ್ಕಂತೆ ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಪೆಟ್ರೋಲ್ಗೆ ಹಾಕಿದ ಅಬಕಾರಿ ಸುಂಕ ಹತ್ತೊಂಬತ್ತು ರೂಪಾಯಿ ಐವತ್ತು ಪೈಸೆ.
ಈಗ ಮೂವತ್ತೇಳು ರೂಪಾಯಿ ಆಸುಪಾಸು ಇದೆ. ಈ ಇಷ್ಟೇ ಅಂತ ನಿಗದಿತವಾಗಿ ಹೇಳೋದಕ್ಕೆ ಆಗಲ್ಲ, ಸ್ವಲ್ಪ ಅಂತರ ಹೆಚ್ಚು ಆಗ್ಬೋದು, ಕಡಿಮೆನೂ ಆಗ್ಬೋದು. ಪೆಟ್ರೋಲ್ ದರ ಹೆಚ್ಚು ಆಗ್ತಾನೇ ಇದೆ. ಮೂರನೇದಾಗಿ ಡೀಲರ್ಸ್ ಕಮಿಷನ್. ಎಕ್ಸೈಸ್ ಡ್ಯೂಟಿ ಹಾಕಿದ ನಂತರನೂ ಕೂಡ ಇಲ್ಲಿಗೆ ಮುಗಿಲಿಲ್ಲ. ಪೆಟ್ರೋಲ್ ಪಂಪ್ ಡೀಲರ್ಸ್ ಹತ್ತಿರ ಹೋದಾಗ ಅಲ್ಲಿಯೂ ಒಂದು ಅವರ ಕಮಿಷನ್ ಇರುತ್ತೆ. ಅಂದಾಜು ಸರಿಸುಮಾರು ನಾಲ್ಕು ರೂಪಾಯಿ ಒಂದು ಲೀಟರ್ಗೆ ಅವರದು ಕಮಿಷನ್. ಅಂದರೆ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದರಲ್ಲಿ ಈ ಕಮಿಷನ್ ಆದರೂ ಕೂಡ ಇದಾದ ನಂತರನೂ ಕೂಡ ಇದು ಕೂಡ ಪೆಟ್ರೋಲ್ ರೇಟ್ಗೆ ಸೇರಿಕೊಳ್ಳುತ್ತೆ. ನಾಲ್ಕನೆಯದಾಗಿ ಏನಾಗುತ್ತೆ ಅಂದರೆ what's VAT, value added tax. ಭಾರತದಲ್ಲಿ ಸರ್ಕಾರ, ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದಿಂದ ಹಾಕುವಂಥ ಟ್ಯಾಕ್ಸ್ ಇದು ವ್ಯಾಟ್, ವ್ಯಾಲ್ಯೂ ಆ್ಯಡೆಡ್ ಟ್ಯಾಕ್ಸ್. ಎಲ್ಲರಿಗೂ ಒಂದೇ ಟ್ಯಾಕ್ಸ್ ಹಾಕೋದಿಲ್ಲ, ಹೆಚ್ಚು ಕಡಿಮೆ ಇರುತ್ತೆ ಭಾರತದ ರಾಜ್ಯಗಳಲ್ಲಿ. ಅಂದಾಜು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಇರುತ್ತೆ. Refinery processing, excise duty, dealers commission, VAT, value added tax ಇವೆಲ್ಲ ಮುಗಿದ ನಂತರ ನಾವು ನೀವೆಲ್ಲರೂ ಅಮೌಂಟ್ ಕೊಟ್ಟು ಪೆಟ್ರೋಲನ್ನು ತೆಗೆದುಕೊಳ್ತೇವಲ್ಲ, ಅದು ಪೆಟ್ರೋಲ್ ಪ್ರೈಸ್. ಕಚ್ಚಾ ತೈಲದ ಬೆಲೆ ಏರಿಕೆ ಆದಾಗ ಪೆಟ್ರೋಲ್ ಬೆಲೆ ಹೆಚ್ಚಾಗುತ್ತೆ, ಕಚ್ಚಾ ತೈಲದ ಬೆಲೆ ಕಡಿಮೆ ಆದಾಗ ಸರ್ಕಾರ ಟ್ಯಾಕ್ಸ್ ಹೆಚ್ಚು ಮಾಡುತ್ತೆ. ಕಚ್ಚಾ ತೈಲ ಕಡಿಮೆ ಆದರೂ ಕೂಡ ಪೆಟ್ರೋಲ್ ಬೆಲೆ ಬೆಲೆ ಕಡಿಮೆ ಆಗಲ್ಲ. ಪೆಟ್ರೋಲ್ಗೆ ಸರಿಯಾದ ಬೆಲೆ ಸಿಗಬೇಕು ಅಂತ ಅಂದರೆ ಹೆಚ್ಚು ಹಣವನ್ನು ಜನರಿಂದ ವಸೂಲಿ ಮಾಡ್ತಾರೆ. ಆ ಪೆಟ್ರೋಲ್ ಬೆಲೆಗೆ ಸಿಗಬೇಕು ಅಂದರೆ ಇನ್ನೂ ಜ ಜನರಿಂದನೇ ವಸೂಲಿ ಮಾಡ್ತಾರೆ. ಈ ಪೆಟ್ರೋಲ್ ರೇಟು ತುಂಬ ಕಡಿಮೆ ಇದ ಇರಾನ್ನಲ್ಲಿ ಆರು ರೂಪಾಯಿಗೆ ಪ್ರತಿ ಲೀಟರ್ ಇದೆ. ಹಾಗೆ ವೆನಿಜುವೆಲಾ, ಲಿಬಿಯಾ, ಅಂಗೋಲಾದಲ್ಲಿ ಕೂಡ ಕಡಿಮೆ ಇದೆ. ಈ ಪೆಟ್ರೋಲ್ಗೆ ಭಾರತದಲ್ಲಿ ಕೂಡ ಪೆಟ್ರೋಲ್ ರೇಟ್ ಕಡಿಮೆ ಆಗಲಿ ಅಂತ ನಾವು.